ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕಲಾವಿದರು ಗ್ರಾಮೀಣ ಸೊಗಡನ್ನು ಉಳಿಸಿ ಬೆಳೆಸಬೇಕಾಗಿದೆ, ಶಿಕ್ಷಕ ಪಿ ನಾಗರಾಜ್ ಕರೆ. ಗ್ರಾಮೀಣ ಪ್ರದೇಶದಲ್ಲಿ ಇತ್ತೀಚೆಗೆ ಗ್ರಾಮೀಣ ಸೊಗಡು, ಕಲೆ, ಆಧುನಿಕ ತಂತ್ರಜ್ಞಾನ, ಸಿನಿಮಾ, ಟಿವಿ ಮಾಧ್ಯಮಗಳ ಪ್ರಭಾವದಿಂದಾಗಿ ಕಣ್ಮರೆಯಾಗುತ್ತಿದೆ. ಕಲಾವಿದರು ಗ್ರಾಮೀಣ ಸೊಗಡನ್ನು ಉಳಿಸುವ ಜೊತೆಗೆ ಕನ್ನಡದ ವಾತಾವರಣ ಉಳಿಸಿ ಬೆಳೆಸಬೇಕೆಂದು ಶಿಕ್ಷಕ ಹಾಗೂ ಸಮಾಜ ಸೇವಕ ಪಿ ನಾಗರಾಜ್ ರವರು ಕರೆ ನೀಡಿದ್ದಾರೆ. ಅವರು ಕೋಲಾರ ತಾಲೂಕಿನ ಕಲ್ಲೂರಿನ ಶ್ರೀ ರಾಮಲ ರಾಮ ಭಜನಾ ಮಂದಿರದಲ್ಲಿ ಅಯೋಧ್ಯೆಯ ಶ್ರೀರಾಮ ಮಾದರಿಯ ರಾಮಲಲ್ಲಾ ಪ್ರತಿಷ್ಠಾಪನಾ ಪ್ರಯುಕ್ತ ರಾಮಕೋಟಿ ಜಪಯಜ್ಞ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದರು. ಕಲ್ಲೂರು ಗ್ರಾಮದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಡೆದಂತಹ ರಾಮಕೋಟಿಯ ಜಪಯಜ್ಞ ಕಾರ್ಯಕ್ರಮದಲ್ಲಿ ಆಯೋಜಕರಾದ ಕೆಎನ್ ಮುನೇಗೌಡ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೆಸಿ ಚೌಡಪ್ಪ, ಆರ್ ಚಲಪತಿ, ಲಕ್ಷ್ಮಣ, ನಂಜುಂಡಪ್ಪ, ಬಚ್ಚರೆಡ್ಡಿ, ಕೆಬಿ ನಂಜಪ್ಪ, ಗೋಪಾಲರೆಡ್ಡಿ, ಮಂಜುನಾಥ ಸ್ವಾಮಿ, ನಾರಾಯಣಸ್ವಾಮಿ, ದೇವರಾಜ್, ಕಲ್ಲೂರು ರಮೇಶ್, ಶಿಕ್ಷಕ ಬಿಕೆ ವೆಂಕಟೇಶ್, ಕೆಎಂ ಕೃಷ್ಣಪ್ಪ, ಆಂಜಿನಪ್ಪ ಮತ್ತು Manjunath, Kothur Ashwathappa, Rajanna, KG Manu, Basavaraj, KC Krishna, C Nagaraj, KV Srinivas, KP Srinivas, Dasa Sahitya project ಜಿಲ್ಲಾಧ್ಯಕ್ಷ ಸಿಎಲ್ ಗೋಪಾಲಕೃಷ್ಣ ಚಿಟ್ನಳ್ಳಿ, ಸುಗಟೂರು ನಾರಾಯಣಪ್ಪ, ಎಸ್ಬಿ ಶ್ರೀನಿವಾಸ್ ಹಾಗೂ ರಾಮಕೋಟಿ ತಂಡದ ಪೋಷಕರು ಹೂವಳ್ಳಿ ಕೃಷ್ಣಪ್ಪ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. Kittandur Venkatram, Punch T V news, Kolar.
ಈಗಾಗಲೇ ಈಗ ತಾನೇ ಊಟ ಸಿದ್ಧ ಆಗಿದೆ. ಈಗ ಊಟ ಮಾಡ್ತಾ ಇದ್ದಾರೆ, ಪ್ರಾರಂಭ ಆಗಿದೆ ಊಟ. ನಾವೆಲ್ಲರೂ ಕೂಡ ಹೋಗಿ ದೇವಸ್ಥಾನದ ಹತ್ರ ಊಟ ಮಾಡಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ದೀವಿ. ಗ್ರಾಮದ ಎಲ್ಲರೂ ಕೂಡ ಹೋಗಿ ಅಲ್ಲಿ ದೇವಸ್ಥಾನದ ಹತ್ರ ಊಟ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ರಾಮಕೋಟೆಯ ಪ್ರಸಾದ ಅತ್ಯಮೂಲ್ಯ.
ರಾಮ ಕೋದಂಡ ರಾಮ ಕೋಸಲ ರಾಮ ನಿಜమైన ರಾಮ ನೀಲಮೇಘ ಶ್ಯಾಮ.